ಚಿನ್ನು, ಯಾಕೋ ನಿಮ್ಮ ಅಜ್ಜಿ ಕದನೆ ತೆಗ್ದಿಲ್ಲ ನೋಡಗವ ಅದೇನು? ಅಂಕನಮ್ಮ ಅಂತಾನೆ ಬೆಳಿಗ್ಗೆ ನಾನು ತೆಗ್ದಿಲ್ಲ, ಅಲ್ಲಿ ಎಂಟೂವರೆ ಆಗದ ಇನ್ನೂ ಮನಗಿದದ, ಅದೇನು ನೋಡಗು. ಸರಿ ಆಯ್ತು, ನೋಡ್ಕೊ ಬರ್ತೀನಿ ಇರು. ಅಜ್ಜಿ ಅಜ್ಜಿ.
ಅಯ್ಯಪ್ಪ, ಏನವ?
ಯಾಕಜ್ಜಿ ಯಾಕೆ ಹಿಂಗ್ ಮನ್ಗಿದ್ದಿ?
ಅಯ್ಯೋ, ಯಾಕೋ ತಲೆ ಸುತ್ತು ಸುಸ್ತು ಸಂಕಟ ಜ್ವರ ಬಂದಂಗೆ ಆಗ್ಬಿಟ್ಟದೆ ಕಲೆ. ಏನು ಏನವ?
ಕೊಚ್ಚಿತ್ತಲ್ಲ ಅದಕ್ಕೆ ಬಂದೆ ಕಣಜ್ಜಿ. ಚಿಲ್ಕನೆ ಹಾಕಿಲ್ಲ.
ಅಯ್ಯೋ, ಬೆಳಕಾಗಿಲ್ವಾ? ಆರು ಎಂಟೂವರೆ ಆಗದೆ. ಏ ಎಂಟೂವರೆ ಆಗದೆ, ಇನ್ಯಾವಾಗ ತೆಗಿಯನ್ ಕದ್ವ ವಾತಲ್ಲೇ ಎದ್ದು ತೆಗ್ದೆ ಕಲೆ. ಬೀದಿ ಕಸ ತೊಡೆದ ಅಂದ್ಬಿಟ್ಟು ಹೋಯ್ತೇನ. ಯಾಕೋ ತಲೆ ಸುತ್ತು ಕೈ ಕಾಲೆಲ್ಲ ಹೊಡ್ತಾ ಸೇದು. ಅವ್ವ ಆಯ್ತು ಎಲ್ಲ ಕಲೆ. ಯಾಕೋ ಕಣೆ ಮಗ, ಅದಕ್ಕೆ ಮನೆ ಕಂಡೆ. ಅಯ್ಯೋ ಶಿವ.
ಎದಳು ಮ್ಯಾಕೆ ಬಿಸಿನೀರು ಕಾಯಿಸ್ಕೊಡೋಣ, ಮಗ ತೊಳ್ದಿಯಾ?
ಬೇಡಕ್ಕನ ಹೋಗು, ನೀನು ಯಾಕೆ ಬಂದೆ ಇಲ್ಲಿಗೆ?
ಕದ ತೆಗ್ದಿವಲ್ಲ ಅದಕ್ಕೆ ಬಂದೆ ಕತೆ. ಎದಳಜ್ಜಿ ಎದಳು, ಬಿಸಿನೀರು ಕಾಯಿಸ್ಕೊ ಬರ್ತೀನಿ, ಮಕ ತೊಳ್ಕೊಳಿವೆ.
ಅಯ್ಯೋ ಕಾಯ್ಸ್ಕೊತೀನಿ ಹೋಗು, ನನ್ನ ಕಣ್ಣ ಹೋಗು.
ಒಬ್ಳೆ ಮನೆ ಕಂಡಿದ್ದ?
ಯಾರು ಕರ್ಕೊಬಂದು ಮನ್ಸ್ಕೊಳ್ಳೋನೆ? ಒಬ್ಳೆ ಮನೆ ಕಳ್ದನೆಯ, ಹೋಗು.
ಯಾಕೆ ಅವ್ರು ಬರ್ನಿಲ್ವ ತಾಯಮ್ಮ ನಿಂಗಮ್ಮವ್ರು ಅವ್ರಿಗೆ ಹೇಳ್ನಿಲ್ವಾ?
ಅಯ್ಯೋ ಅವ್ರೇನು ಇಲ್ವೇನೋ ಕಣವ, ಅದೇನೋ ಯಸೋದಿ ಯಸೋದಿ ನಿಮ್ಮ ಅತ್ತೆರೂರ್ಗೆ ಹೋಗದೆ, ಪದ್ಮಕ್ಕ ಪದ್ಮಕ್ಕರೂರಲ್ಲಿ ಯಸೋದತೆ ಯಸೋದಿ ಯಸೋದಿ ಅವ್ರ ಊರು ಅವ್ರ ಮನೆಗೇನೋ ಹೋಗಿದಾರಂತೆ ಕಣವ. ಅದಕ್ಕೆ ಹೋಗಿದೆ ಕರೆಯಕ್ಕೆ ನೆನೆ ಸಂದೆಲಿ ಇಲ್ಲ ಅಂತಂದರು. ಬಂದು ಒಂಚೂರೇ ಒಂಚೂರ ಇಟ್ಟು ಇಕ್ಕೊಂಡು ಉಂಡ್ಬಿಟ್ಟು ಮನೆ ಕಂಡೆ, ಚೆನ್ನಾಗಿ ಮನೆ ಕಂಡೆ. ಮನೆ ಕಬೇಕಾರೆ ಒಂದು ಹೊತ್ತಿನಲ್ಲಿ ಯಾಕೋ ಕಣೆ ಚಳಿ ಜ್ವರ ಬಂದು ಹಂಗೆ ಒಂದು ಮಾತ್ರೆ ಯಾವುದೋ ಒಂದು ಬಿದ್ದಿತ್ತು, ಕುಡ್ದೆ. ಕುಡ್ದ್ಬಿಟ್ಟು ಮನೆ ಕಂಡವಳು ಎದ್ದು ನೋಡು ತಲೆ ತಿರ್ಗು ಮೈಕ ಹೊಡ್ತಾ ಸೇದು ಸೆಳ್ತಾ ಅವ್ವ ಆಯ್ಕಿಲ್ಲ ಕಣವ ನನಗೆ ಭಾಳ ಇದಾಯ್ತು ಅದೇ ಕಣ್ ಮಗ. ಅಯ್ಯೋ
ಸರಿ ಕಂದ್ಬಿಡು, ಸಿಕ್ ಸಿಕ್ಕಿದ್ ಮಾತ್ರ ನಾನು ಕುಡ್ದಾರಜ್ಜಿ, ನಿಂಗೇನು ಗೊತ್ತಾಯ್ಕಿಲ್ಲ ನಿನ್ಗೆ?
ಅಯ್ಯೋ ಹಾಳು ಬಿದ್ದು ಹೋಗ್ಲಿ ಹೋಗು, ಹೋದ್ರು ಹೋಯ್ತೀನಂತೆ, ಯಾರಿಗೋಸ್ಕರ ಬದುಕ್ಬೇಕು ನಾನು? ಅವ್ವ ಅವೋ ಅವ್ವ.
ಸರಿ ಹೇಳು, ಎದಳು ಮಕ ತೊಳಿ ಹೇಳಜ್ಜಿ. ದೋಸೆ ಮಾಡಿ ತರೋಣ ಒಂದೆರಡ.
ಅಯ್ಯೋ ಯಾವುದು ಹಸು ಬೇಡ ಏನು ಬೇಡ, ಹೋಗು ಸುಮ್ಮನೆ. ಹಾಂ ಬೇಡಕನ, ಯಾವುದು ಹಸು ಬೇಡ ಏನು ಬೇಡಕತ್ತ ಹೋಗವ, ಹೋಗು ಹೋಗಿ ನೀವು. ಅಯ್ಯೋ
ಎದ್ ಬಾ ಅಜ್ಜಿ, ಎದಳಜ್ಜಿ ಹೊಸಿಯ ಮಗ ತೊಳ್ಕೊಂಡು ಏನೋ ತಿನ್ನು, ಹಾಸ್ಪಿಟ್ಲಿಗೆ ಹೋಗ್ಕಾಯ್ತದೆ. ನಳ್ಕ ಮನೆ ಕಂಡ್ರ ಆತದ ಹೇಳು.
ಬೇಡ ಅಂತ ಹೇಳ್ತಲ್ವ ಓಲೆ, ಹೋಗವ ಬೇಡಕತ್ತೆ, ನಾನು ಮಾಡ್ಕೊಂಬಂತೀನಿ ಹೋಗು. ಹೋಗೋ ಹೊತ್ತಾಗೆ ನಾನು ಹಣೆ ಬರ ಇದ್ದಂಗೆ ಆಯಿತು. ನನ್ನ ಮಗ ಎಂಥ ಕೆಲಸ ಮಾಡಿಬಿಟ್ಟು ಹೋದ ನನಗೆ, ನಡ್ನೀರಲ್ಲಿ ಕೈ ಬಿಟ್ಬಿಟ್ಟು ಹೋದ. ಯಾರು ಅವ್ರವ್ರಂತೆ ಅವ್ರವ್ರು ಸೇರ್ಕೊಳಕ್ಕಾದ್ರು ಇವತ್ತು ನನ್ನ ಆ ಬೆಪ್ಪಾರಿ ಯಾತಂತ್ರ ಮಾಡಿಬಿಟ್ಟು ಹೋದರು. ಹಾಂ ಅಲ್ವಾ, ಯಾಕೋ ಆಯ್ತೇನೇ ಇಲ್ಲ ಕಣವ ನನಗಂತುವೇ, ಆಯ್ತೇನೇ ಇಲ್ಲೋ.
ಹೋಗು, ಏನಾರು ಉಣ್ತೀನಿ, ಸುಧಾರಿಸ್ಕೊತೀನಿ, ಅಂಬಲಿ ಗಂಜಿ ಕಾಯ್ಸ್ಕೊಂಡು ಕುಡಿತೀನಿ, ಹೋಗು.
ಹೇಳು ಮ್ಯಾಕೆ ಬಿಸಿನೀರು ಕಾಯಿಸ್ಕೊಟ್ಟ ನಡಿ, ಮಕ ತೊಳಿ. ದೋಸೆ ದೋಸೆ ತಿನ್ನಿವಿ, ಎರಡು ದೋಸೆ ಕೊಟ್ಟನಂತೆ.
ಆಮೇಲೆ ತಿಂತೀನಿ ಸುಮ್ಕಿರು, ಆಮೇಲೆ ತಿಂತೀನಿ ಸುಮ್ಮನಿರಿಗೆ ಬೇಡ.
ಆಯ್ತು ಬರ್ತೀನಿ ತಡೀಲಿ. ಏನು ಎದ್ದಿದ ಅಜ್ಜಿ? ಹ್ಞೂ, ಯಾಕೋ ಜ್ವರ ಬಂದ್ಬಿಟ್ಟಿದಾವಂತೆ, ಮನೆ ಕಡದೆ ಜ್ವರ ಬಂದ್ಬಿಟ್ಟಿದಾವು. ಎದಲ್ಸುವೆ, ಮಕ ತೊಳ್ಕೊ, ಹಾಸ್ಪಿಟ್ಲಿಗೆ ಹೋಗೋದ ನೀವೇ ಹಂಗಂದೆ ಕಣಮ್ಮ. ಎದಳ್ತೇನೆ ಇಲ್ಲ, ಮನೆ ಕತ್ತೀನಿ, ಆಮೇಲೆ ಎದಳ್ತೀನಿ ಆಮೇಲೆ ಎದಳ್ತೀನಿ ಅಂತದೆ. ಸರಿ ನಡಿ, ಅದೇನು ನೋಡದ. ಅಯ್ಯೋ ಬೋದ್ಗಿದ್ದದು ನನ್ನೇ ಯಾಕೆ ಬಂದಿದ್ದೆ ಅಂತಿತ್ತು ಸುಮ್ಕಿರತ್ತಗೆ. ಅಮ್ಮ ನೀನೇನು ಬರೋದು ಬೇಡ, ದೋಸೆ ಕೊಡು, ನಾನೇ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಸರಿ ಹಂಗೆ ಮಾಡು, ನಾನು ಕಂಡ್ರೆ ಹಾಕಿಲ್ಲ ಬೈತದೆ. ಹಂಗೆ ಮಾಡು, ತಗೊಂಡೋಗಿ ದೋಸೆ ಕೊಟ್ಟನು ಕೊಟ್ಬಿಟ್ಟು ಮಕ ತೋರಿಸಿ ತಿನ್ಸ್ಬಿಟ್ಟು ಬಾ. ಬೇಕಾದ್ರೆ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂದ್ರೆ ಹೋಗ್ಲಿ, ಕರ್ಕೊಂಡು ಹೋಗು ಇಲ್ಲ ಕ್ಲಿನಿಕ್ಗೆ. ಸರಿ ಅಮ್ಮ ಆಯ್ತು ಬಾ, ದೋಸೆ ಕೊಟ್ಟನ್ ತಗೊಂಡೋಗುವೆ. ಅಜ್ಜಿ ತೊಳ್ದ ಮಕ್ಕವೇ?
ಕಣೋ ಯಾಕೆ ದೋಸೆ ಅಯ್ಯಪ್ಪ ಎಷ್ಟು ಈಗ ಬಂದಿದ್ದಿ?
ಎಷ್ಟಿದ ಮೂರವೇ ಕತ್ಕೋ.
ಬೇಡ ಕಣವ, ಎತ್ಕೋ ಎತ್ಕೋ, ಒಂದೇ ಒಂದು ಕೊಡು ಸಾಕು.
ಒಂದ್ ಸಾಕದಕ್ಕ, ಹೊಟ್ಟೆ ತುಂಬ ತಿನ್ನು ತಗಜ್ಜಿ.
ಅಯ್ಯೋ ನಂಗೆ ಹಾಕಿಲ್ಲ ಕಣೋ, ಬೇಡ ಅಂದ್ರೆ ಕೇಳೋಲ್ಲ ಎಲ್ಲ. ಆಯ್ತಿಲ್ಲ ಕಲೇ, ಆಯ್ತು.
ಏ, ತಿನ್ಕೋ, ತಿನ್ಕೊಂಡು ಒಂದ್ ಲೋಟ ಬಿಸಿನೀರು ಕುಡಿ. ಕ್ಲಿನಿಕ್ಗೆ ಇನ್ನೇನೋ ಬರ್ತಾರೆ ಹತ್ತು ಗಂಟೆಗೆ ಡಾಕ್ಟ್ರು, ಬೇಕಾದ್ರೆ ಕರ್ಕೊಂಡು ಹೋಗ್ತೀನಂತೆ. ಹಾಸ್ಪಿಟ್ಲು ತೋರ್ಸ್ಕೊಟ್ಟನಂತೆ.
ಎಷ್ಟೊತ್ತು ಬಂದ್ರೆ ಕಾಣೆ ಕಣವ, ನಾ ಒಂದು ಇಂಜೆಕ್ಷನ್ ಮಾಡಿಸ್ಕೊತೀನಿ. ಅಯ್ಯಪ್ಪ ದೇವ್ರೆ, ಅಯ್ಯೋ ಯಾಕೆ ಎದ್ಕೊಂಡಿವ, ಎದಕ್ಕೆ ಎದ್ಕೊಂಡು ಸಾಯ ಮಕ್ಕಳು ಸನಿ ಕಾಟುವ ಅಂತ ನನಗೆ ಯಾಕೆ ಹೆದರಿಕೆ, ಯಾವ ಭಯನೂ ಇಲ್ಲ, ಎದಕ್ಕೂ ಇಲ್ಲ ಕಣಕು, ಯಾವುದೂ ಇಲ್ಲ.
ಎದ್ಗಿದ್ರ ಕಂಡ.
ಅಯ್ಯೋ ಶಿವ ಭಗವಂತ, ನನಗೆ ಯಾಕೋ ಒಂಥರ ಆಯ್ತದೆ ಕಣ್ಮಗ, ಜೀವಕ್ಕೆ ನೆಮ್ಮದಿ ಇಲ್ಲ.
ವಾ ಯತ್ನೆ ಮಾಡ್ಬೇಡ, ಎಲ್ಲ ಸರಿ ಆಯ್ತದೆ.
ನೀನು ತಿನ್ಲೇ?
ಹ್ಞೂ ತಿಂದೆ.
ತಕೋ ಇನ್ನೊಂದು ತಿನ್ನು.
ಬೇಡ ಬೇಡ.
ಹ್ಞೂ ಹೋದ್ಲಾ ನಿಮ್ಮವ್ವ ಕೆಲಸಕ್ಕೆ?
ಇಲ್ಲ, ಇವತ್ತು ರಜೆ ಹಾಕೊಂಡದೆ ಹೋಗಿಲ್ಲ.
ಹೋಗಿಲ್ವಾ? ಸರಿ ಆಯಿತು. ಹಾಂ ಅಲ್ಲಿ ಕ್ವಾಣೆಲಿ ಒಂದೆರಡು ಹೀರೆಕಾಯಿ ಇವೆ, ಒಂದೆರಡು ಟಮಾಟೆ ಹಣ್ಣು, ನಾಲ್ಕು ಬೀನಿಸ್ಕಾಯಿ, ಒಂದೆರಡು ಇದು ಹಾಲ್ಮೆಗೆಂಡೆ, ನಾಲ್ಕು ಈರುಳ್ಳಿ ಎಲ್ಲ ಅವೆ. ತಗೊಂಡೋಗು. ಹಾಂ ತಗೊಂಡೋಗ್ಬಿಟ್ಟು ಮಾಡ್ಕೊ ಉಣ್ಣಿ.
ನನಗೆ ಯಾಕಜ್ಜಿ, ನಮ್ಗೆ ಯಾಕೆ ಬಿಡು, ತಕತ್ತೀವಿ, ನಿನಗೆ ಬೇಡವಾ?
ನಾನು ಇರಕ್ಕಿಲ್ಲ ಕಣ, ಹೋಗು. ಅತ್ತೆರೂರ್ಗೆ ಹೋಗ್ತೀನಿ, ಅತ್ತೆರೂರ್ಗೆ ಹೋಗ್ತೀನಿ, ಒಂದು ನಾಲ್ಕು ದಿವಸ ದುಡ್ಡು ಬರ್ತೀನಿ. ಎತ್ತಿ ಮಡಿಕೊಂಗೆ ಅಲ್ಲಿ ಸಿಟ್ಟಿನ ಡಬ್ಬದಲ್ಲಿ ರಾಗಿ ಸಿಟ್ಟದೆ ಒಂದು ಎರಡು ಸೇರಿನಷ್ಟು ತಗೊಂಡೋಗಿ ನೀವು. ಈ ದುಡ್ಡು ಬರ್ತೀನಿ ಒಂದು ಹದಿನೈದು ಸಕತೆ ಇರಕ್ಕಿಲ್ಲ. ಹಾಂ ಸ
ಈಗ ಯಾಕೆ ಹೋದಿ, ಇರು ಇಲ್ಲೇ.
ಅಯ್ಯೋ ಹೋಗು ಕೂತ್ಕೋ, ಬರ್ ಮನೇಲಿ, ಆ ಮನೇಲಿ ಕೂತ್ಕೋ, ಬರ್ ಮನೇಲಿ. ಓಟ್ ಬತ್ತೀನಿ ಸುಮ್ಕಿರು, ಯಾಕೋ ಬೇಜಾರು ಕಣ್ಮಗ, ಬೇಜಾರು ನನಗಂತವೇ ಬೇಡ, ಬೇಜಾರಾಯ್ತದೆ. ತಗೊಂಡೋಗಿ ಎಲ್ಲ ಮೇಲೆ ಸ್ವಲ್ಪ ಮೇಲೆ ಈರುಳ್ಳಿ ಪುಟ್ಟಿದಾವೆ ನೋಡಿ ಎಲ್ಲವೇ. ಹ್ಞೂ ತಕೋ ಎಲ್ಲನೇ ಎತ್ಕೋ. ಪಿಜ್ಜಲ್ಲಿ ಅದೇನೋ ಹಾಲು ಮೊಸರು ಎಲ್ಲ ಇದ್ದದೇನೋ ತಗೊಬಿಡು. ಹಾಂ ಅದನ್ನ ತಗೆ ಮೊಸರ ಮಜ್ಜಿಗೆ ಗಿಜ್ಜಿಗೆ ಮಾಡ್ಕೊಂಡು ಉಣ್ಕೊಳ್ಳಿ. ಹಾಲು ಬೇಕಾರೆ ಮಡಿಕ ಕಾಯಿಸ್ಕೊಂಡು ಮಡಿಕೊಳ್ಳಿ, ಒಂದು ಎರಡು ಹೊತ್ತು ಕಾಯ್ತದೆ. ಆವತ್ತು ಒಂದು ಲೀಟ್ರ್ ತಗೊಬಂದಿದೆ. ಕಾಪಿ ಒಂದೇ ಒಂದು ಹೊತ್ತು ಒಂದು ಲೋಟಷ್ಟು ಬಿಟ್ಕೊಂಡು ಕಾಪಿ ಕಾಯಿಸ್ಕೊಂಡು ಕುಡ್ದಿರೋದು ಅಷ್ಟೇ, ಇನ್ನೆಲ್ಲ ಮಿಕ್ಕಿರೋದೆಲ್ಲ ಅಲ್ಲೇ ಬಿದ್ದದೆ ಹಾಲು. ಹಾಂ ಅದನ್ನ ತಕೋ. ಆಮೇಲೆ ಅಡುಗೆ ಮನೇಲಿ ತುಪ್ಪದ ತುಪ್ಪದ ಡಬ್ಬದೆ ನೋಡು. ಹಾಂ ಆವತ್ತು ತಂದು ಎಂಡೆ ಎಂಟು ಸ್ಪೂನು ಈ ತೆಗ್ದಿದ್ದು ಅಷ್ಟೇ, ಇನ್ನು ಮಿಕ್ಕಿದೆಲ್ಲ ಡಬ್ಬದಲ್ಲಿ ಅದೇ ತಗೊಂಡು ಇಕ್ಕೊಂಡು ಊಟ. ಸುಮ್ಮನೆ ಅವ್ರು ಇವ್ರಿಗೆ ಯಾಕೆ ಕೊಡೋದು, ಹಾಕೊಂಡು ತಿನ್ನಮ್ಮ.
ಯಾವ ರಜ್ಜಿ ಹೋಗುವಂತೆ ನಮಗೂ ಬೇಜಾರಾಯ್ತದೆ. ಅಲ್ಲೇನ್ ಮಾಡ್ತಿದ್ದಿ? ಸುಮ್ಕಿರು, ಹೋಗ್ಬೇಡ. ಇಲ್ಲಿ ನಾವಿಲ್ವಾ, ನೋಡ್ಕೊತೀವಿ, ಸುಮ್ಕಿರು. ಹ್ಮ್, ಗಂಗಮ್ಮ ಯಾವಾಗ ಬಂದದು?
ಯಾವಾಗ ಬಂದ ಹಾಳು ಬಿದ್ದು ಬಂದಳು ಅಲ್ಲೇ ಹೆಣ, ಅವಳು ಹೆಣ ಅಲ್ಲೇ ಓದೋದು. ಯಾರು ಗೊತ್ತು, ಯಾರಿಗವ ಗೊತ್ತು ಅವಳ ಹೆಣ ಅಲ್ಲೇ ಬಿದ್ದಿದ್ದೋದೋ ಇಲ್ಲ ಬಂದಳೋ ಇಲ್ಲ ಸತ್ತಳೋ ಅಲ್ಲೇ, ಯಾರು ಗೊತ್ತು. ಯಾವಳು ಎಲ್ಲಾರು ಉಳ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಯಾವ ಸುದ್ದಿ ಕಟ್ಕೊಂಡು ನಮಗೇನು. ನನ್ನ ಆಸೆ ಮಾಡ್ತಿದ್ದಾಳೆ ಈಗ. ನಮ್ಮ ಅತ್ತೆ ಏನು ಮಾಡ್ಕೊಂಡಿದ್ದಾಳೋ ಬಿಟ್ಟಿದ್ದಾಳೋ ಅಂತ ಒಂದು ಫೋನ್ ಮಾಡಿ ಕೇಳ್ತಾ ಇದ್ದಾಳೆ, ಇಲ್ಲ ಏನು ಮಾಡ್ತಾ ಇದ್ದೀರತ್ತೆ ಅಂತಿದ್ದಾಳೋ, ಏನಾರು ಕೇಳ್ತಾ ಇದ್ದಾಳೆ ಅವಳು. ಅವ್ರಿಗೆ ಬೆಳೆದ ನನಗೆ ತಲೆಗೆಡ್ಸ್ಕೊಳ್ಳೋಣವ. ಅಯ್ಯೋ ಹೋಗು, ಎಲ್ಲ ಅಷ್ಟೇ ಕಂತೆ, ನಮ್ಮ ತಗಿರಾಗಟ್ ಕಿತ್ಕೊಂತೀನಿ ಅಷ್ಟೇ ಕತೆ. ಅಷ್ಟು ಆಯ್ಕಿಲ್ಲ ಜೀವಕ್ಕೆ ನನಗೆ ಮಾತಾಡೋಕೆ ಆಯ್ಕಿಲ್ಲ ಕಣ ಜಾಸ್ತಿ, ಆಯ್ಕಿಲ್ಲ ಜಾಸ್ತಿ ಮಾತಾಡೋಕ್ಕೆ. ತಗೊಂಡು ಎಲ್ಲನೂ ಹೋಗು ಮಾಡ್ಕೊಂಡು ಉಣ್ಕೊಳ್ಳಿ, ದಡ ಮಾಡಬೇಡಿ. ಬಿನಿಸ್ಕಾಯಿವೆ ನಾಲ್ಕು ಅವಾಗ ಮುರ್ಕೊಂಡು ಸಣ್ಣ ಕುಯ್ಕೊಂಡು ಈರುಳ್ಳಿ ಗೀರುಳ್ಳಿ ಮೆಣಸಿನ್ಕಾಯಿ ಹಾಕೊಂಡು ಸೀಪಲ್ಲಿ ಒಂಚೂರು ಕಾಯಿಗೆ ತುರ್ಕೊಂಡು ಹಂಗೆ ತಾನು ಕಾಯಿ ಪಾಲು ಅವೆ ಕಣವ, ಮೂರ್ನಾಲ್ಕು ಕಾಯಿ ಪಾಲು ಅವೆ ತಗೊಂಡೋಗಿ ಮಡಿಕಳಿ ಹೂವು ಎಲ್ಲ ನೆರೆದ್ಬಿಟ್ಟು ಉಪ್ಪು ಡಬ್ಬಕ್ಕೆ ಹಾಕೋ, ಇಲ್ಲ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಡಿಕೊಂಡು ಹೆಂಗೋ ಮಾಡ್ಕೊಂಡು ಉಣ್ಕೊಳ್ಳಿ, ದಂಡ ಮಾಡಬೇಡಿ. ಅಕ್ಕಿ ಸೀಟು ರಾಗಿ ಸೀಟು ಒಂದು ಎಂಟೆಂಟು ಸೇರದೆ ತಗೊಂಡೋಗಿ ತಗೊಂಡೋಗಿ ಕೊಡು. ಎಲ್ಲನೂ ಒಂದು ರಡ್ಕ ಮಡಿಕೊಳ್ಳಿ, ಸಿಟ್ಗೆ ಸೀಟ ಎಲ್ಲನೂ ಮಡಿಕೊಂಡು ಇದು ಮಾಡಿ. ಹಾಗೆ ಹೋಗಾಗ ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗ್ತೀನಿ ತಗೆ. ಇಲ್ಲೊಂದ್ಸತಿ ಯಾಕೆ ಅಲ್ಲೇ ಮೈಸೂರಲ್ಲಿ ತೋರಿಸ್ಕೊಂಡು ಹೋಗ್ತೀನಿ, ಏನಾದ್ರು ನೋಡ್ತೀನಿ ತಾಕೊಟ್ರು.
ಏ ಇರಜ್ಜಿ ಇರು, ನಾನೇ ತೋರ್ಸ್ಕೊಟ್ಟನ ಹಾಸ್ಪಿಟ್ಲಿಗೆ. ಇಲ್ಲೇ ನಾವಿಲ್ವಾ ಇದಕ್ಕೆ ಗಡಿಯ ನೀನು ಅಲ್ಲೇನು ಅತ್ತೆಗೆ ತೊಂದರೆ ಕೊಡಕ್ ಹೋದಿಯಾ? ಸುಮ್ ಕೂತ್ಕೊಂಡು ನೀನು ಇಲ್ಲೇ ಇರು.
ಅಯ್ಯೋ ಯಾವ ತೊಂದರೆ ಕೊಡಕ್ಕಿಲ್ಲ, ಏನು ಕೊಡಕ್ಕಿಲ್ಲ ಕತೆ, ಯಾವ ತೊಂದರೆನೂ ಕೊಡಕ್ಕಿಲ್ಲ, ಏನೂ ಇಲ್ಲ. ಬರ್ತೀನಿ. ಫೋನ್ ಮಾಡಿದ್ಲು ಕಣವ ಅತ್ತೆ, ಬವ್ವ ನಾತೆ ಸಿರುವೆ ಅಂತ ಮಾಡಿದ್ಲು, ಹೋಗ್ಬಿಟ್ಟು ಬರ್ತೀನಿ. ಇಲ್ಲೇನು ಮಾಡೋಣವ, ಸತ್ರ ನೋಡೋರಿಲ್ಲ, ಬಿದ್ರು ನೋಡೋರು ಇಲ್ಲ, ಯಾರು ಇಲ್ವಲ್ಲ ಇಲ್ಲಿ ನಂಗೆ ಯಾರಿದ್ದಾರೆ? ಪರದೇಸಿ ನಾನು. ಈ ಪರದೇಸಿ ಯಾರು ನೋಡೋರಿದ್ದರು, ಯಾರು ನೋಡೋರಿದ್ದರು ಹೇಳು?
ಏ ಯಾಕೆ ನಾವಿಲ್ವಾ? ಸುಮ್ ತಿನ್ನು ತಿನ್ನಜ್ಜಿ, ಹಿಡ್ಕೊಂಡ್ ಕೂತಿದ್ಯಲ್ಲ, ತಿನ್ನು.
ಹಾಂ, ಒಂದು ಲೋಟ ಬಿಸಿನೀರು ಕಾಯಿಸ್ಕೊಬವ ಅಲ್ಲಿ ಗ್ಯಾಸ್ನಲ್ಲಿ, ತುಂಬ ಇದ ಗ್ಯಾಸ ಒಂದೇ ಒಂದು ಲೋಟ ಬೆಚ್ಚಗೆ ತೋ ಬೆಚ್ಚ ಕಾಯಿಸ್ಕೊಬೇಡಿ.
ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.